ಕರ್ಕಾಟಕ ರಾಶಿಗೆ ನೋಡಿ ತುಂಬ ಅಶುಭ ಫಲಗಳೇ ಬರ್ತಾವೆ ಅಂತ. ಇದು ಸಹಿತವಾಗಿ ಸೆವೆಂಟಿ ಪರ್ಸೆಂಟ್ ಅಶುಭ ಫಲಗಳೇ ಬರ್ತಾವೆ. ಯಾಕೆ ಅಂದರೆ ಎಂಟನೇ ಸ್ಥಾನದಲ್ಲಿ ರಾಹು ಇದಾನ. ಸಾಮಾನ್ಯವಾಗಿ ಎಂಟನೇ ಸ್ಥಾನದಲ್ಲಿ ರಾಹು ಇದ್ರ ಅಲ್ಲೇ ಫಲಗಳು ಏನು ಹೇಳ್ತಾರ ಅಂತಂದ್ರ, ರಾಹು ಅಂದ್ರೆ ಅಶುಭ ಗ್ರಹ. ಎಂಟನೇ ಸ್ಥಾನ ಅಂದ್ರೆ ಸಹಿತವಾಗಿ ದೀರ್ಘಕಾಲದವರಿಗೆ ಆಸ್ಪತ್ರೆಯಲ್ಲಿ ಅಂದ್ರೆ ಬೆಡ್ ರೀಡನ್ ಆಗ್ಬೋದು, ಅಥವಾ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗ್ಬೋದು, ಕ ಶಸ್ತ್ರ ಶಸ್ತ್ರಚಿಕಿತ್ಸೆಗಳಾಗ್ಬೋದು. ಆದ್ದರಿಂದ ಕರ್ಕ ರಾಶಿಯವರು ನೀವು ಸ್ವಲ್ಪ ಜಾಗೃತಿಯಿಂದಿರ್ರಿ. ತಜ್ಞ ನೀವು ಜ್ಯೋತಿಷಗಳನ್ನು ಏನು ದರ್ಶನ ಮಾಡಿ ಅವರಿಂದ ಪರಿಹಾರಗಳನ್ನು ಪಡೆದುಕೊಳ್ಳಿ. ಅಥವಾ ನೀವು ಸಾಮಾನ್ಯವಾಗಿ ಪರಿಹಾರ ಮಾ ಪರಿಹಾರಗಳನ್ನು ಪಡೆದುಕೊಳ್ಬೇಕಂತಂದ್ರೆ ರಾಹು ಕೇತು ಅಷ್ಟೋತ್ತರವನ್ನು ಪ್ರತಿ ದಿವಸ ನೀವು ಪಾರಾಯಣ ಮಾಡೋದ್ರಿಂದ ಈ ದೋಷದಿಂದ ಮುಕ್ತಿಯನ್ನು ಪಡಿಬಹುದು. ಅಥವಾ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಮತ್ತು ಶ್ರೀ ಗಣೇಶ ಸ್ವಾಮಿ ಅಷ್ಟೋತ್ತರವನ್ನು ದಿನಾಲು ಪಾರಾಯಣ ಮಾಡಿ ಮತ್ತು ಪ್ರತಿ ದಿವಸ ಸೂರ್ಯೋದಯಕ್ಕೆ ಮುಂಚೆ ಅರಳಿ ವೃಕ್ಷಕ್ಕೆ ಹೋಗಿ ಏಳು ಸುತ್ತು ಪ್ರದಕ್ಷಿಣೆಗಳನ್ನು ಹಾಕಿ ಬ ಒಂದು ಅರ್ಧ ಗಂಟೆ ಧ್ಯಾನಗಳನ್ನು ಧ್ಯಾನಕ್ಕೆ ಕುಳಿತು ಬರೋದ್ರಿಂದ ನಿಮ್ಮ ಎಲ್ಲ ದೋಷಗಳು ನಿವಾರಣೆ ಆಗ್ತವೆ. ಕಾರಣ ಏನು ಅಂತಂದ್ರೆ, ಹಾಗಾದ್ರೆ ಹಣೆ ಬರವನ್ನು ಬದಲಿಸಬಹುದೇ ಅಂತಂದ್ರೆ ಶ್ರೇಷ್ಠ ಗುರುವಿನಿಂದ ಮತ್ತು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥ ಆಚರಣೆಗಳಿಂದ ಪೂರ್ವದ ಕರ್ಮಗಳನ್ನು ನಿವಾರಿಸಿಕೊಳ್ಳಬಹುದು ಅಂತ ಶಾಸ್ತ್ರ ಹೇಳುತ್ತಾ. ಹಾಗಾಗಿ ಇದನ್ನು ಮಾಡಿ ನೀವು ಸಕ್ಸಸ್ಫುಲ್ ಆಗ್ತೀರಿ.